ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಹಾರೈಸಿ. ನಮ್ಮ ಅಡುಗೆ ಚಾನಲ್ ನಿಮಗಾಗಿ. ಇಂದು ನಾವು ಮಾಡಲು ಹೊರಟಿರುವುದು ಸಬ್ಬಸಿಗೆ ಪಲ್ಯ. ಇದಕ್ಕೆ ಬೇಕಾಗಿರುವುದು ಕತ್ತರಿಸಿದ ಸಬ್ಬಸಿಗೆ, ಒಂದು ಈರುಳ್ಳಿ, ಹಸಿಮೆಣಸಿನ ಖಾರ, ಸಾಸಿವೆ, ಅರಿಶಿನ ಪುಡಿ, ಜೀರಿಗೆ, ಉಪ್ಪು, ಎಣ್ಣೆ, ಎರಡು ಗಂಟೆಗಳ ಕಾಲ ನೆನೆಸಿಟ್ಟ ತೊಗರಿಬೇಳೆ. ಇದರ ಬದಲಾಗಿ ನೀವು ನೆನೆಸಿದ ಹೆಸರು ಕಾಳುಗಳನ್ನು ಸಹ ಉಪಯೋಗಿಸಬಹುದು. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದಕ್ಕೇ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ ಹಾಗೂ ಸ್ವಲ್ಪ ಈರುಳ್ಳಿಯನ್ನು ಹಾಕಿ, ಈರುಳ್ಳಿ ಫ್ರೈ ಆದ ಆದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಈರುಳ್ಳಿಯನ್ನು ಫ್ರೈ ಮಾಡಿ ನಂತರ ಅದಕ್ಕೇ ನೆನೆಸಿಟ್ಟುಕೊಂಡಂತಹ ತೊಗರಿಬೇಳೆಯನ್ನು ಹಾಕಿರಿ. ನಂತರ ಕರಿಬೇವು, ಹಸಿ ಖಾರ, ಸ್ವಲ್ಪ ಸಕ್ಕರೆಯನ್ನು ರುಚಿಗೆ ತಕ್ಕಷ್ಟು ಹಾಕಿಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ, ಆಗಲೇ ಕತ್ತರಿಸಿಟ್ಟುಕೊಂಡಂತಹ ಸಬ್ಬಸಿಗೆಯನ್ನು ಹಾಕಿ ಐದರಿಂದ ಹತ್ತು ನಿಮಿಷಗಳ ಕಾಲ ಫ್ರೈ ಮಾಡಿದರೆ ಸಬ್ಬಸಿಗೆ ಸೊಪ್ಪು ಅಮ್ಮ ಮಾಡಿದ ರುಚಿಯಲ್ಲಿ ಸವಿಯಲು ಸಿದ್ಧ. ಈ ಪಲ್ಯವನ್ನು ನೀವು ಜೋಳದ ರೊಟ್ಟೆ, ಚಪಾತಿ, ಅನ್ನ ಮತ್ತು ಮೊಸರಿನೊಂದಿಗೆ ಸವಿಯಲು ಅತ್ಯುತ್ತಮವಾದ ರುಚಿಯನ್ನು ನೀಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ, ಶೇರ್ ಆಗಿ.
ಎರಡು ಕುದಿ ಅಟ್ಟ ಇಳಿಬಿಡು.
ನಮ್ಮ ನೋಟಿಫಿಕೇಷನ್ ನಿಮಗೆ ಬರಬೇಕೆಂದರೆ ಕೆಳಗೆ ಕಾಣುತ್ತಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.